ಇಂಥ ಕ್ರಿಟಿಕಲ್ ಕಂಡೀಷನ್ ವಿಡಿಯೋಗಳನ್ನ ನೀವು ಶೇರ್ ಮಾಡಿಲ್ಲ ಅಂದ್ರೆ ನಿಜವಾಗ್ಲೂ ಮನುಷ್ಯತ್ವನೇ ಇಲ್ಲ ಅನ್ನೋದು ನನ್ನ ಲೆಕ್ಕಾಚಾರ.
ಅರಿರೋ ರರಿರರೋ ರರಿರೋ ರರಿರರೋ ರರಿರೋ ರರಿ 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 ರರೋ.
ಸೊ ಯಾವ ಕಂಡೀಷನ್ ಅಲ್ಲಿ ಇದೆ ಅಂದ್ರೆ ನಿಜವಾಗ್ಲೂ ಹೇಳಕ್ಕಾಗಲ್ಲ, ಹೋಗೋ ಬರೋ ಜೀವ ಆಗಿದೆ ಅವ್ರದ್ದು. ತುಂಬಾ ಕ್ರಿಟಿಕಲ್ ಕಂಡೀಷನ್ ಇದೆ ಸ್ನೇಹಿತರೆ. ಈ ವಿಡಿಯೋನ ಮಾಡಿ ಕಮೆಂಟ್ಸು, ಲೈಕ್ಸು, ಸಬ್ಸ್ಕ್ರೈಬ್ಸು ಅದ್ರ ಅವಶ್ಯಕತೆ ನಮ್ಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಮುಖ್ಯವಾಗಿ ಇವ್ರ ಮನೆಗೆ ತಲುಪಬೇಕು, ಆ ಉದ್ದೇಶ ಬಿಟ್ರೆ ಬೇರೇನು ಇಲ್ಲ. ಬೆಂಗಳೂರಿಗೆ ಬಂದು ಎಷ್ಟು ದಿನ ಆಯ್ತು?
ಬಂದಲ್ಲಿ ಹೆಚ್ಚು ಕಮ್ಮಿ 7 ದಿನ ಆಯಿತು.
7-8 ದಿನ ಆಯ್ತಾ?
ಹ್ಞೂ ಹ್ಞೂ ಅಣ್ಣ, 7 ತಿಂಗಳಾಯ್ತಣ್ಣ.
ಎಷ್ಟು ದಿನ ಆಯ್ತು? 7 ತಿಂಗಳಾಯ್ತಾ?
ಹ್ಞೂ ಅಣ್ಣ,
ಮಕ್ಳು ಎಲ್ಲಿದ್ದಾರೆ ಅಂತ ಗೊತ್ತಾ ನಿಮ್ಗೆ?
ಹ್ಞೂ ಅಣ್ಣ,
ಹೋಗಿದ್ರ ಮಕ್ಳು ಮನೆಗೆ? ಏನಂದ್ರು ಗೊತ್ತಾ ನಿಮ್ ಮಕ್ಳಿಗೆ ನೀವು ಇಲ್ಲಿರೋದು ಬೆಂಗಳೂರಲ್ಲಿ?
ಹ್ಞೂ ಅಣ್ಣ.
ಹಾ, ಹೆಂಡ್ತಿ
ಅವರು ಅಲ್ಲೇ ಇರೋದಣ್ಣ.
ಅಲ್ಲೇ ಇದಾರಾ? ಮನೆಯಿಂದ ಯಾಕೆ ಆಚೆ ಬಂದ್ರಿ?
ನಾನೇ ಬರಲಿಲ್ಲ ಅಣ್ಣ, ನಮ್ಮ ಮಿಸ್ಸಸ್ಸಿಂದಲೇ.
ಮತ್ತೆ ನಿಮ್ ಮಿಸ್ಸಸ್ಸಿಂದ ಆಚೆ ಬಂದ್ರಾ? ಸ್ನೇಹಿತರೆ, ಇವ್ರ ಹೆಸರು ಬಂದ್ಬಿಟ್ಟು ಧನಂಜಯ ಅಂತೆ. ಇವ್ರು ಹೇಳ್ತಿದ್ದಾರೆ ತುಮಕೂರು ಅಂತ. ಹೆಂಡ್ತಿ ಮತ್ತೆ ಇಬ್ರು ಹೆಣ್ಮಕ್ಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಇವರು ಯಾವ ಕಾರಣಕ್ಕೆ ಮನೆ ಬಿಟ್ಟು ಬಂದಿದಾರೋ ಗೊತ್ತಿಲ್ಲ. ಪೀಣ್ಯ ಹತ್ರ ಇವರು ಕಂಪ್ಲೀಟ್ ಅಸಹಾಯಕ ಪರಿಸ್ಥಿತಿಯಲ್ಲಿ ಕುಂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ನೀವು ನೋಡ್ತಾ ಇದ್ದೀರಾ. ಸೊ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ಕೊಳ್ತಾ ಇರೋದು ಏನಂದ್ರೆ, ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅವ್ರ ಮಕ್ಕಳು ಏನಾದ್ರೂ ಈ ವಿಡಿಯೋನ ನೋಡಿದ್ರೆ ಕನಿಷ್ಠ ಪಕ್ಷ ಕೊನೆಗಾಲದಲ್ಲಾದ್ರೂ ಅವ್ರಿಗೆ ನೋಡೋದಕ್ಕೆ ಅಥವಾ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಸಿಗ್ಲಿ ಅಂತ ಹೇಳ್ತಾ ಇದ್ದೀನಿ. ಇಂಥ ಕಂಡೀಷನ್ ಇರುವಾಗ ನಾವ್ ಯಾಕೆ ವಿಡಿಯೋಗಳನ್ನ ಮಾಡ್ತೀವಿ ಅಂದ್ರೆ, ಕನಿಷ್ಠ ಪಕ್ಷ ಅವರ ಮನೆಗಳಿಗೆ ರೀಚ್ ಆಗ್ಲಿ, ಅವರ ಮಕ್ಕಳಿಗೆ ತಿಳಿಲಿ. ಅಕಸ್ಮಾತ್ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅನಾಥ ಶವ ಆಗಬಾರ್ದು. ಕೊನೆ ಪಕ್ಷ ಮನೆ ಮಕ್ಕಳ ಕೈಗಾದ್ರೂ ಅವ್ರು ಸಿಗಬೇಕು, ಕೊನೆ ಪಕ್ಷ ಅವ್ರ ಮಕ್ಕಳಾದ್ರೂ ಅವ್ರ ಬಾಯಿಗೆ ನೀರು ಬಿಡ್ಬೇಕು ಅನ್ನೋ ಕಾರಣಕ್ಕೆ ಅಷ್ಟೇ ವಿಡಿಯೋ ಮಾಡೋದು. ಇಲ್ಲ, ಎಲ್ಲಿ ಸಿಕ್ಕಿದ್ರು ಸರ್ ಇವರು?
ಇವರು ಚೇತನ್ ಸರ್ಕಲ್ ಅಲ್ಲಿ, ಅಂದ್ರಳ್ಳಿ ಮೇನ್ ರೋಡಲ್ಲಿ ಚೇತನ್ ಸರ್ಕಲ್ ಅಂತ, ಅಲ್ಲಿ ಸುಮಾರು ಒಂದು ವಾರದಿಂದ ಅಲ್ಲಿ ಫುಟ್ಪಾತ್ ಅಲ್ಲಿ ಬಿದ್ದಿದ್ರಂತೆ.
ಹಾ ಹಾ
ಊಟ ತಿಂಡಿ ಏನೂ ಇಲ್ಲ.
ಹಾ ಹಾ ಹಾ
ಅಲ್ಲಿರೋ ಸ್ಥಳೀಕರೆಲ್ಲ ಬಂದು ಯಾರು ಕೊಡೋರು, ತಿನ್ಸೋರು, ಕೊಟ್ಟೋಗೋರು, ಆ ಥರ ಎಲ್ಲ ಮಾಡೋರು.
ಹಾ ಹಾ
ಬಂದು ಆಮೇಲೆ ಅಲ್ಲಿರೋರು ನೋಡೋಕ್ಕಾಗ್ದಿರ ನನಗೆ ಅಲ್ಲೇ ನಮ್ಮದು ಮನೆ ಪಕ್ಕದಲ್ಲೇ ಇರೋದು, ಅಲ್ಲಿರೋರೆಲ್ಲ ಒಂದು ನಾಲ್ಕೈದು ಜನ ಬಂದು ನನಗೆ ಫೋನ್ ಹಾಕಿ ಈ ಥರ ಹಿಂಗಿದೆ ಅಂತ ಹೇಳಿದಾಗ ನಾನು ಆಶ್ರಮಕ್ಕೆ ಕರ್ಕೊಂಬರೋಂಥದ್ದು.
ಹ್ಮ್ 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 ಕರ್ಕೊಂಡ್ ಬಂದಿದ್ದೀರಾ, ಬಹಳ ಖುಷಿ ಆಗತ್ತೆ.
ಮತ್ತು
ಹರೀಶ್ ಅವ್ರೇನ್ ಬೇರೆ ಅಲ್ಲ, ನನ್ನ ಆತ್ಮೀಯ ಸ್ನೇಹಿತರು. ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ, ಅವ್ರ ಮನೆಗೆ ಆದಷ್ಟು ಬೇಗ ತಲುಪಲಿ. ನಿಮ್ಮ ವೈಫ್ ಹೆಸರೇನಣ್ಣ?
ಪವಿತ್ರ.
ಪವಿತ್ರ ಅಂತನಾ? ನಿಮ್ಮ ಮಗಳ ಹೆಸರು?
ಈ ಕಡೆ ಬರೋಣ, ಸಂತು.
ಸಂತುನಾ?
ಹ್ಞೂ.
ನಿಮ್ಮ ಇನ್ನೊಬ್ರ ಮಗಳ ಹೆಸರು?
ಅಮೃತ.
ಅಮೃತ ಅಂತನಾ? ಯಾವ ಊರಲ್ಲಿ ಇರ್ತಾರೆ ಇವರು?
ಹಾಸನದಲ್ಲಿ.
ಹಾಸನಲ್ಲಿ ಇದ್ದಾರೆ. ಇಬ್ರು ಹಾಸನದಲ್ಲೇ ಇರೋದಾ?
ಹ್ಞೂ ಅಣ್ಣ.
ನೀವೇನ್ ಕೆಲಸ ಮಾಡ್ತಿದ್ರಿ?
ಅಲ್ಲೇ ಬಾರಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಬಾರಲ್ಲಿ ಕೆಲಸ ಮಾಡ್ತಾ ಇದ್ರಿ. ಜಾಸ್ತಿ ಕುಡಿತಾ ಇದ್ರಾ?
ಇಲ್ಲ ಅಣ್ಣ.
ಮತ್ತೆ ತುಂಬಾ ಕ್ರಿಟಿಕಲ್ ಕಂಡೀಷನ್ ಇದೆ, ಯಾವಾಗ ಏನು ಅಂತ ಹೇಳಕ್ ಆಗದೆ ಇರುವಂತ ಪರಿಸ್ಥಿತಿ ಇದೆ. ಕೊನೆಗಾಲದಲ್ಲೂ ಕೂಡ ಯಾರು ಇಲ್ದವ್ರಿಗೆ ನಾವಿದೀವಿ ಅನ್ನೋ ಒಂದು ಭರವಸೆ ಮೂಡಿಸ್ತೀವಿ. ಇಂಥ ನಿರ್ಗತಿಕರ, ನಿರಾಶ್ರಿತರ ದೇವರ ಮಕ್ಕಳ ಕಾವಲುಗಾರನಾಗಿ ಶನೇಶ್ವರ ಸ್ವಾಮಿ ಅವರು ಇಲ್ಲಿ ನಿಂತಿದ್ದಾರೆ. ಅವ್ರು ಇರೋವರೆಗೂ ನಮಗೆ ಖಂಡಿತವಾಗ್ಲೂ ಧೈರ್ಯ ಇದೆ. ಎಂಥದೇ ಪರಿಸ್ಥಿತಿಯಲ್ಲಿರುವಂತ ವ್ಯಕ್ತಿಗಳನ್ನ ಕರ್ಕೊಂಡು ಬಂದ್ರು ಅದರಲ್ಲಿ ಒಂದು ಸತ್ಯ ಹೇಳ್ತೀನಿ, ಅನಾಥರಾಗಿದ್ರೆ ಮಾತ್ರ ಅಂತವ್ರಿಗೆ ಅವಕಾಶಗಳು ನಮ್ಮ ಆಶ್ರಮದಲ್ಲಿದೆ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮತ್ತೆ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಆದಷ್ಟು ಬೇಗ ಧನಂಜಯ ಅಣ್ಣವರು ಅವ್ರ ಮನೆಗೆ ತಲುಪಲಿ.